ಇವರೆಲ್ಲ ಸೇರಿ ನಿರ್ಗತಿಕರಿಗೆ, ಆ, ನಿರಾಸೆಯಿಂದ ಬದುಕ್ತಕ್ಕಂಥವ್ರಿಗೆ ಪೂರ್ತಿ ನಿರಾಸೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಎತ್ತಿ ಕಾಣಿಸೋದು ಏನಂತಂದ್ರೆ, ಎಲ್ಲಾ ಜನರು ಕೂಡ ಶೋಷಿತ ಸಮುದಾಯಗಳ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು ಒಂದು ಕಡೆಗಾದ್ರೆ, ನಿರಂತರವಾಗಿ ಸ್ಲಂ ಬೋರ್ಡ್ ಅವ್ರು ಮಾಡ್ತಕ್ಕಂಥ ದೌರ್ಜನ್ಯಗಳು ಜಾಸ್ತಿ ಎದ್ದು ಕಾಣುತ್ತಾ ಇದೆ. ಸೊ ಹಿಂಗಾಗಿ ಇದನ್ನ ಇವೆಲ್ಲ ಕಡೆಗಾಣಿಸ್ಬೇಕು. ನಿರ್ಗತಿಕರಿಗೆ, ದಲಿತರಿಗೆ ವಾಸ ಮಾಡೋಂಥವ್ರು ನೆಮ್ಮದಿಯಾಗಿ ವಾಸ ಮಾಡಬೇಕು, ಅವ್ರು ಚೆನ್ನಾಗಿ ಬದುಕಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಕೂಡ ಇವತ್ತು ಹೋರಾಟ ಮಾಡಿರ್ತಕ್ಕಂಥದ್ದು. ಆಮೇಲೆ ಮಾಫಿಯಾ, ಸ್ಲಮ್ ಬೋರ್ಡ್ ಮಾಫಿಯಾ ಯಾವ ತರ ನಡೀತದೆ ಅಂತಂದ್ರೆ, ನಮ್ಗೆ ಗೌರ್ಮೆಂಟ್ ಅಂತಂದ್ರೆ ನಂಬಿಕೆ, ಎಲ್ಲರಿಗೂ ಕೂಡ ಗೌರ್ಮೆಂಟ್ ಅಂತಂದ್ರೆ ನಂಬಿಕೆ. ನಮ್ ಜನರು ಒಂದು ಎಪ್ಪತ್ತು ವರ್ಷ ಎಂಬತ್ತು ವರ್ಷದಿಂದ ಒಂದೇ ಜಾಗದಲ್ಲಿ ವಾಸ ಮಾಡ್ತಾ ಇರ್ತಾರೆ. ಸ್ಲಮ್ ಬೋರ್ಡ್ ಅವ್ರು ಬರ್ತಾರೆ, ಇಲ್ಲ ಅಲ್ಲಿಂದ ಹೋಗಿ ಯಾರೋ ಒಬ್ರು ಸ್ಲಮ್ ಬೋರ್ಡ್ ಮನವಿ ಕೊಡ್ತಾರೆ, ನಮ್ಮ ಮನೆಗಳು ಕಟ್ಕೊಡಿ ಅಂತೇಳಿ. ಅವ್ರೇನ್ ಮಾಡ್ತಾರೆ, ಇಂಡಿವಿಜುವಲ್ ಆಗಿ ಮನೆ ಕೊಡಲ್ಲ, ಹಕ್ಕುಪತ್ರ ಕೊಟ್ಟು ನೈಂಟಿ ಫೋರ್ ಸಿ ಅಲ್ಲಿ ಮನೆ ಕಟ್ಕೊಡ್ಬೇಕನ್ನೋ ಉದ್ದೇಶ ಬರಲ್ಲ. ಇದ್ರ ಜೊತೆಗೆ ನಿಮ್ಗೆ ಒಳ್ಳೆ ಮನೆ ಕಟ್ತೀವಿ, ಒಳ್ಳೆ ನೀರ್ ಸೌಲಭ್ಯ ಇರ್ತದೆ, ಒಳ್ಳೆ ವಾತಾವರಣ ಇರ್ತದೆ, ನಿಮ್ಗೆ ಒಳ್ಳೆ ಅನುಕೂಲ ಇರ್ತದೆ, ಎಷ್ಟು ದಿನ ಗುಡ್ಡಲ್ಲಿ ಇರ್ತೀರಿ ಅಂತೇಳಿ ಆ ವಾಸ ಮಾಡ್ತಕ್ಕಂಥ ಜಮೀನನ್ನ ಸ್ಲಮ್ ಬೋರ್ಡ್ ಅಕ್ವೈರ್ ಮಾಡ್ಕೊಂತದೆ. ಅಕ್ವೈರ್ ಮಾಡ್ಕೊಂಡು ನೂರ್ ಜನ ವಾಸ ಮಾಡೋ, ನೂರ್ ಮನೆಗಳು ವಾಸ ಮಾಡುವಂತ ಜಾಗದಲ್ಲಿ ಅವ್ರು ಸುಮಾರು ಸಾವಿರ ಮನೆಗಳು ಕಟ್ತಾರೆ. ಈ ಸಾವಿರ ಮನೆಗಳು ಕೂಡ ಸಾವಿರ ಮನೆಗಳು ಕಟ್ಟೋದಕ್ಕೆ ಅಟ್ಲೀಸ್ಟ್ ಒಂದು ನೂರು ಟೂ ವೀಲರ್ಗಳು, ಒಂದು ಐವತ್ತು ಆಟೋ, ಒಂದು ಇಪ್ಪತ್ತು ಕಾರುಗಳು ನಿಲ್ಲಿಸೋಷ್ಟು ಜಾಗ ಕೂಡ ಪಾರ್ಕಿಂಗ್ ಇರಲ್ಲ. ಒಂದು ಜಮೀನಂತೂ ಬುದ್ಧಿವಂತರಾಗಿ ಕಿತ್ಕೊಂಡ್ಬಿಡ್ತದೆ ಬೋರ್ಡು. ಕಿತ್ಕೊಂಡು ಯಾರ್ಯಾರಿಗೆಲ್ಲ ಕೊಡ್ಬೇಕು ಅವರೆಲ್ಲರಿಗೂ ಕೂಡ ಕೊಡ್ತಾರೆ. ಇಲ್ಲೇನಾಗುತ್ತೆ, ಆ ವಾಸ ಮಾಡುವಂತ ಜನರಿರ್ತಾರಲ್ಲ, ಅವ್ರು ಸ್ವಾಭಿಮಾನಿಗಳಾಗಿ ಬದುಕ್ತಾ ಇರ್ತಾರೆ. ಅವ್ರದ್ದೇ ಆದಂತ ಒಂದು ಗುಂಪು, ಒಂದು ಶಕ್ತಿ ಇರ್ತದೆ. ಇವ್ರು ನೂರ್ ಜನ ಇದ್ದಾಗ ಇನ್ನು ಒಂಬೈನೂರು ಜನ ಬೇರೆಯವರಲ್ಲಿ ಬಂದಾಗ ನಮ್ಮೂರಲ್ಲಿ ನಾವೇ ಅಲ್ಪಸಂಖ್ಯಾತರಾಗ್ತೀವಿ, ಅವ್ರು ಬಹುಸಂಖ್ಯಾತರಾಗ್ತಾರೆ. ಅವ್ರ ಕಲ್ಚರು, ಅವ್ರ ಸಂಪ್ರದಾಯಗಳು ನಮ್ಗೆ ಇಷ್ಟ ಆಗಲ್ಲ, ನಮ್ಗೆ ಅವ್ರಿಗೆ ಇಷ್ಟ ಆಗಲ್ಲ. ಹಿಂಗಾಗಿ ಕಿತ್ತಾಟ, ಹೊಡೆದಾಟಗಳು, ಗೂಂಡಾಯಿಸಮು, ಡ್ರಗ್ಸು, ಅಫೀಮು, ಗಾಂಜಾ ಮಾರ್ತಕ್ಕಂಥವ್ರು, ರೌಡಿಗಳು, ಇವರೆಲ್ಲ ಬಹುಸಂಖ್ಯಾತರಾಗ್ತಾರೆ. ನಮ್ಮ ಜನಗಳು ಅಲ್ಪಸಂಖ್ಯಾತರಾಗಲ್ಲಿ ವಾಸ ಮಾಡಿ ದಿನನಿತ್ಯ ಕಣ್ಣೀರಲ್ಲಿ ಕೈ ತೊಳೆಯುವಂಥದ್ದಾಗಿದೆ. ಸ್ಲಮ್ ಬೋರ್ಡ್ ದೌರ್ಜನ್ಯ, ಸ್ಲಮ್ ಬೋರ್ಡ್ ದಬ್ಬಾಳಿಕೆ, ರೌಡಿಸಮ್ ಜಾಸ್ತಿ ಆಗಿದೆ. ಇದಕ್ಕೆ ಗೌರ್ಮೆಂಟೇ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.